ಸಾಯಿಗಾಂವ್ ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರು ವಿದ್ಯಾಸಾಗರ್ ಶಿಂಧೆ ಅವರು ಅವರ ಮನೆಯಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ವಿಶೇಷ ಊಟದ ಔತಣ ವ್ಯವಸ್ಥೆ ಕಲ್ಪಿಸಿದ್ದು, ಅವರ ಕರೆಯೋಲೆಗೆ ಮಾಜಿ ಸಚಿವರು ಹಾಗೂ ಹುಮ್ನಾಬಾದ್ನ ಮಾಜಿ ಶಾಸಕರು ರಾಜಶೇಖರ್ ಪಾಟೀಲ್ ಅವರು ಸೇರಿದಂತೆ ಹಿತೈಷಿಗಳು, ಗಣ್ಯರು ಅವರ ಮನೆಗೆ ಭೇಟಿ ನೀಡಿದರು. ಪರಸ್ಪರ ಹಬ್ಬದ ಶುಭ ಕೋರಿದರು ಹಾಗೂ ದೀಪಾವಳಿ ಹಬ್ಬದ ವಿಶೇಷ ಖಾದ್ಯ, ತಿಂಡಿ ತಿನಿಸು ಸವಿದರು. ಬೀದರ್ನಲ್ಲಿ ವಿದ್ಯಾಸಾಗರ್ ಶಿಂಧೆ ಅವರು ಎಲ್ಲರಿಗೂ ಹಬ್ಬದ ನಿಮಿತ್ತವಾಗಿ ಆಹ್ವಾನ ಮಾಡಿದ್ದು, ನಾವೆಲ್ಲರೂ ಖುಷಿ ಹಂಚಿಕೊಂಡಿದ್ದೇವೆ. ದೀಪಾವಳಿ ಹಬ್ಬ ಅದರದ್ದೇ ಆದ ವಿಶೇಷತೆ ಹೊಂದಿದೆ. ಪರಸ್ಪರ ಪ್ರೀತಿ, ಸೌಹಾರ್ದತೆ ಹಂಚಿಕೊಳ್ಳುವುದು, ಖುಷಿಯನ್ನು ಹಂಚಿಕೊಳ್ಳುವುದು ಈ ದೀಪಾವಳಿ ಹಬ್ಬವಾಗಿದೆ ಎಂದು ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಇದು ಕೇವಲ ದೀಪಗಳನ್ನು ಬೆಳಗುವ ಹಬ್ಬ ಮಾತ್ರವಲ್ಲ, ನಮ್ಮ ಹೃದಯದಲ್ಲಿರುವ ಕತ್ತಲೆಯನ್ನು ಹೋಗಲಾಡಿಸಿ ಆಸೆ, ಪ್ರೀತಿ, ಸಂತೋಷದ ಬೆಳಕನ್ನು ಹರಡುವ ಹಬ್ಬವಾಗಿದೆ. ಈ ದಿನ ಕೇವಲ ಎಲ್ಲರ ಮನೆಯನ್ನು ಮಾತ್ರವಲ್ಲ, ನಮ್ಮ ಮನಸ್ಸುಗಳನ್ನ ಬೆಳಗಿಸೋಣ, ದುಃಖದ ನೆರಳನ್ನ ಅಳಿಸಿ ಹೊಸ ಕನಸುಗಳ ಬೆಳಕು ತುಂಬೋಣ. ಈ ದೀಪಾವಳಿ ಎಲ್ಲರ ಜೀವನದಲ್ಲಿ ಹೊಸ ಆಸೆ, ಹುರುಪು, ಹೊಸ ಅವಕಾಶಗಳು ಮತ್ತು ಅನಂತ ಸಂತೋಷವನ್ನು ತರಲಿ ಎಂದು ಎಲ್ರಿಗೂ ದೀಪಾವಳಿ ಹಬ್ಬದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾಜಿ ಎಂಎಲ್ಸಿ ಅರವಿಂದ್ ಅರಳಿ, ಮಾಜಿ ಎಂಎಲ್ಸಿ ಪುಂಡ್ಲಿಕ್ ರಾವ್, ದತ್ತು ಮೂಳಗೆ, ಬಸವರಾಜ್ ಬುಳ್ಳಾ, ರಾಜು ಕಡ್ಯಾಳ್, ಅಬ್ದುಲ್ ಮನ್ನಾನ್ ಸೇಠ್, ಪಂಡಿತ್ ಚಿದ್ರಿ, ಪ್ರದೀಪ್ ಕುಸ್ನೂರೆ, ರಾಜರತನ್ ಶಿಂದೆ, ಸುಶೀಲ್ ಶಿಂದೆ, ಬಾಬುರಾವ್ ಶಿಂದೆ, ಚಂದ್ರಕಾಂತ್ ವಜ್ರೆ, ಎಐಸಿಸಿ ಸಂಯೋಜಕರು ಜಾನ್ಸನ್ ಖೋಡೆ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತು ವಿಶೇಷವಾಗಿ ಬೀದರ್ದಲ್ಲಿ ವಿದ್ಯಾಸಾಗರ್ ಶಿಂಧೆಯವರು ನಮಗೆಲ್ಲರಿಗೆ ದೀಪಾವಳಿ, ವಿಶೇಷವಾಗಿ ದೀಪಾವಳಿ ಹಬ್ಬ ಇದೆ, ತಾವೆಲ್ಲರೂ ಕೂಡ ಬನ್ನಿ ಸರ್, ಇಲ್ಲೆಲ್ಲರಿಗೆ ಒಂದು ಊಟದ ವ್ಯವಸ್ಥೆ ಮಾಡಿದ್ದೀವಿ, ಭಾಳಷ್ಟು ಜನರಿಗೆ ಹೇಳಿದ್ವಿ, ತಾವು ಕೂಡ ಬನ್ನಿರಿ ಅಂತ ಹೇಳಿದ್ರು. ನಾವೆಲ್ಲರೂ ಸೇರಿ ಇವತ್ತು ವಿದ್ಯಾಸಾಗರ್ ಶಿಂಧೆಯವರು ಮನೆಗೆ ಬಂದಿದ್ದೀವಿ. ಇಲ್ಲೆಲ್ಲರ ಜೊತೆಯಲ್ಲಿ ಚರ್ಚೆ ಮಾಡಿ ಒಂದು ಪ್ರಸಾದ ವ್ಯವಸ್ಥೆ ಮಾಡಿದರು. ಎಲ್ಲರ ಜೊತೆಯಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ಸುಮ್ಮನೆ ಮಾತಾಡ್ತಾ ಕೂತಿದ್ದೀವಿ. ಅದಕ್ಕೆ ಯಾವುದೂ ವಿಶೇಷ ಇಲ್ಲ. ಮತ್ತು ಇವತ್ತೇನು ಶಿಂಧೆಯವರು ಎಲ್ಲರಿಗೆ ಕರೀತಾರೆ ಅಂತ ನಮಗೂ ಕೂಡ ಕರೆದಿದ್ರೆ ನಾನು ಕೂಡ ಹುಮ್ನಾಬಾದಿಂದ ಈ ಇದಕ್ಕೆ ಸಲುವಾಗಿ ಬಂದು ಪ್ರಸಾದ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇರೆ ಯಾವುದೂ ವಿಶೇಷತೆ ಏನೂ ಇಲ್ಲ. ಇಲ್ಲ, ದೀಪಾವಳಿ ಹಬ್ಬಕ್ಕಂದರೆ ಹಬ್ಬ ಈ ಹುಮ್ನಾಬಾದು, ಬೀದರು ಸ್ವಾಭಾವಿಕ ಇದೆ, ನಮ್ಮ ಜಿಲ್ಲೆ ಇದೆ. ಇಲ್ಲಿ ಕೂಡ ಸಾಕಷ್ಟು ಜನ ನಮ್ಮ ಸ್ನೇಹಿತರಿದ್ದಾರೆ, ಸಾಕಷ್ಟು ವ್ಯಾಪಾರಸ್ಥರಿದ್ದಾರೆ. ಈಗ ಇನ್ನೂ ನಾವು ಹೊರಗಡೆ ಹೋದೆವು ಅಂತಂದ್ರೆ ಅಲ್ಲಿ ಇಲ್ಲಿ ವ್ಯಾಪಾರಸ್ಥರು ಅಂಗಡಿ ಪೂಜೆಗಳಿಗೂ ಕೂಡ ಬಾ ಅಂತಾರೆ. ಆದ್ರೆ ಮತ್ತೆ ಈಗ ಹೋಗೋದು ನಾವು ಹುಮ್ನಾಬಾದಲ್ಲಿ ಕೂಡ ಪೂಜೆಗೆ ಹೋಗಬೇಕಾಗಿದೆ. ಅದು ಸಲುವಾಗಿ ಎಲ್ಲ ನಾವು ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಪುಂಡಲೀಕ್ ರಾವ್ಜಿಯವರು ಇದ್ದಾರೆ, ಅರವಿಂದ್ ಕುಮಾರ್ ಹಳ್ಳಿಯವರು ಇದ್ದಾರೆ, ಪಂಡಿತ್ ಚಿದ್ರಿಯವರು ಇದ್ದಾರೆ, ಮನ್ನನ್ ಸೇಠ್ ಅವರು ಇದ್ದಾರೆ, ಹಾಜಿಯವರು ಇದ್ದಾರೆ, ಎಲ್ಲ ನಮ್ಮ ವೈಜನಾಥ್ ಇದ್ದಾರೆ, ನಮ್ಮದು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಮಾಜಿ ಅಧ್ಯಕ್ಷರು ಬಸವರಾಜ್ ಬಳ್ಳಾಜಿಯವರು ಇದ್ದಾರೆ. ಎಲ್ಲರೂ ಸೇರಿ ಇದರಲ್ಲಿ ಏನೋ ಪ್ರದೀಪ್ ಕೃಷ್ಣೂರು ಅವರು ಇದ್ದಾರೆ. ನಾವೆಲ್ಲರ ಜೊತೆ ಸೇರಿ ಇಲ್ಲೇ ಒಂದು ಇದು ಮಾಡೋಣ ಅಂತ ಬಂದಿದ್ದೀವಿ ಅಷ್ಟೇ.